ದಾವಣಗೆರೆ ಜಿಲ್ಲೆ ಹರಿಹರ ನಗರದ ದೊಡ್ಡಿದಿಯಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಗೆ ಸೇರಿದ ಜಾಗದಲ್ಲಿ ವ್ಯಕ್ತಿಯೊಬ್ಬರು ನಿರ್ಮಿಸಿದ್ದರೆನ್ನಲಾದ ವಾಣಿಜ್ಯ ಮಳಿಗೆಗಳನ್ನು ಬೆಂಗಳೂರಿನ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯದ ಆದೇಶದಂತೆ ಅಧಿಕಾರಿಗಳು ಮಂಗಳವಾರ ಮಳಿಗೆಗಳನ್ನು ಸ್ವಾಧೀನಪಡಿಸಿಕೊಂಡರು. ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ದೊಡ್ಡಿ ಬೀದಿಯ ಗರಡಿ ಮನೆಯ ಅಕ್ಕಪಕ್ಕದಲ್ಲಿ ನಿರ್ಮಿಸಿದ್ದ ಹನ್ನೊಂದು ಮಳಿಗೆಗಳಿಗೆ ಅಧಿಕಾರಿಗಳು ತಂಡ ಬೀಗ ಹಾಕಿ ಆರೋಗ್ಯ ಇಲಾಖೆ ಸುಪರ್ದಿಗೆ ನೀಡಿತು. ಇಲಾಖೆಗೆ ಸೇರಿದ ಜಾಗದಲ್ಲಿ ಅಕ್ರಮವಾಗಿ ವಾಣಿಜ್ಯ ಸಂಕೀರ್ಣ ನಿರ್ಮಿಸಿದ್ದನ್ನು ಪ್ರಶ್ನಿಸಿ ಆರೋಗ್ಯ ಇಲಾಖೆಯ ಸ್ಥಳೀಯ ನ್ಯಾಯಾಲಯದಲ್ಲಿ ದಾವಾ ಹೂಡಿತ್ತು. ಕೆಲವು ವರ್ಷಗಳ ಕಾಲ ವಿಚಾರಣೆ ನಡೆದ ನಂತರ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಕರಣವನ್ನು ಬೆಂಗಳೂರಿನ ಭೂ ಕಬಳಿಕ ನಿಷೇಧ ನ್ಯಾಯಾಲಯಕ್ಕೆ ವರ್ಗಾಯಿಸಲಾಯಿತು. ಆರೋಗ್ಯ ಇಲಾಖೆಗೆ ಸೇರಿದ ಎರಡು ಪಾಯಿಂಟ್ ಎರಡು ಐದು ಎಕರೆ ಜಮೀನಿನಲ್ಲಿ ಎರಡೂವರೆ ಗುಂಟೆ ಜಾಗವನ್ನು ಒತ್ತುವರಿ ಮಾಡಲಾಗಿದೆ ಎಂದು ದಾವಾ ಹೂಡಲಾಗಿತ್ತು. ಈ ವರ್ಷ ಜುಲೈ ಹದಿನೆಂಟರಂದು ನ್ಯಾಯಾಲಯ ಆದೇಶ ನೀಡಿದ್ದು, ಅದರ ಪ್ರಕಾರ ಸ್ವಾಧೀನ ಮಾಡಿಕೊಳ್ಳಲಾಯಿತು. ಮುಂಚೆ ವಿಷಯ ತಿಳಿದಿದ್ದ ವ್ಯಾಪಾರಿಗಳು ತಮ್ಮ ವಸ್ತುಗಳನ್ನು ಮಳಿಗೆಗಳಿಂದ ಸಾಗಿಸಿದರು. ಕೆಲವು ಮಳಿಗೆಗಳಲ್ಲಿ ವಸ್ತುಗಳನ್ನು ಅಧಿಕಾರಿಗಳು ಸ್ಥಳಕ್ಕೆ ಬಂದಾಗ ಹೊರಕ್ಕೆ ಸಾಗಿಸಿದರು. ಕಾರ್ಯಾಚರಣೆಗೆ ತಹಸೀಲ್ದಾರರು ಗುರುಬಸವರಾಜ್, ಸಾರ್ವಜನಿಕರು, ಆಸ್ಪತ್ರೆ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಎಲ್ ಹನುಮಂತಯ್ಯ, ಹನುಮನಾಯಕ್, ನಗರಸಭೆ ಪೌರಾಯುಕ್ತ ಸುಬ್ರಹ್ಮಣ್ಯ ಶೆಟ್ಟಿ, ನಗರ ಠಾಣೆ C P I Shripati Gini, A S I Mansoor, Rajashekar, D R ಪೊಲೀಸರು, ಕಂದಾಯ ಇಲಾಖೆ ರಮೇಶ್, ಹಿರಿಯ ಆರೋಗ್ಯ ಅಧಿಕಾರಿ ಸಂತೋಷ್ ನಾಯಕ್, ರವಿಪ್ರಕಾಶ್ ಸೇರಿದಂತೆ ಪೌರ ಕಾರ್ಮಿಕರು ಹಾಗೂ ಸಿಬ್ಬಂದಿಗಳು ಇದ್ದರು. ವರದಿ H Karim Nandibevur, K S news twenty four into seven.
Taluk General Hospital Harihara versus Jadiyappa, President Jai Hanuman Garadi ವ್ಯಾಯಾಮ ಶಾಲೆ ಇವರ ವಿರುದ್ಧ ಹೂಡಲಾದ ಮೊಕದ್ದಮೆಯಲ್ಲಿ ಕರ್ನಾಟಕ ಪೌರಸಭೆ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ನಾಲ್ಕು ಕಲಂ ಮುನ್ನೂರ ಇಪ್ಪತ್ತೆರಡರ ಪ್ರಕಾರ. ಅದೇನು ಬ್ಯಾಬಿಡ್ರಿ, ಅದನ್ನೆಲ್ಲ ಹೇಳ್ಬಿಡ್ರಿ ಸರ್, ಮ್ಯಾಟ್ರ್ ಹೇಳ್ಬಿಡ್ರಿ ಸಾಕು.
ಅದು ಬೇಡ ಸರ್, ಅದು ಆರ್ಡ್ರ್ ಆರ್ಡ್ರದ್ದು ಹೇಳ್ಬಿಡ್ರಿ ಒಂಚೂರು, ಆರ್ಡ್ರ್ ಕಂಟೆಂಟ್ಸ್ ಹೇಳ್ರಿ ಹಂಗೆ ನೀವು.
ಆರ್ಡ್ರ್ ಹೇಳ್ಬಿಡ್ರಿ. ಸರ್ವೆ ನಂಬರ್ ಬರ್ತೈತೆ ಅಂತ ಸರ್.
ಅಲ್ಲ, ಆರ್ಡ್ರ್ ಒಳಗೆ ಇರ್ತೈತೆ ನೋಡಿರಿ ಸರ್, ಲಾಸ್ಟಿಗೆ ಕನ್ಕ್ಲೂಷನ್ ಆರ್ಡ್ರ್ ಒಳಗೆ
ಕನ್ಕ್ಲೂಷನ್ ಆರ್ಡರ್ನಾಗ ಇದ್ರಾಗ
ಹಾಕಿರ್ತಾರೆ ಅದ್ರೊಳಗೆ.
ಇಲ್ಲ, ಅದೇ ಮೆನ್ಷನ್ ಮಾಡಿಲ್ಲ ಬರೀ ಇದನ್ನ. ಅಲ್ಲಲ್ಲ, ಇದು ಇದು ಏನೈತ್ರಿ ಅದು ಸರ್ವೆ.